Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕ್ ಅನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡಬಹುದು. ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, Order of the Druk Gyalpo ಅನ್ನುವಂತಹ ನಾಗರಿಕ ಪ್ರಶಸ್ತಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು, ಇದು ಯಾವ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು U A E, Saudi Arabia, Bhutan, Sri Lanka. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಇದು ಭೂತಾನ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗುತ್ತೆ. ಏನು ಈ ಪ್ರಶಸ್ತಿಯ ಹೆಸರು? Order of the Druk Gyalpo, ಭೂತಾನ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿ. ಇನ್ನು ಈ ಪ್ರಶಸ್ತಿನ ಇತ್ತೀಚೆಗೆ ಯಾರಿಗೆ ಕೊಟ್ಟಿದ್ದಾರೆ? ಇದನ್ನ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಭಾರತದ ಪ್ರಧಾನಿಗಳಾದಂತಹ ನರೇಂದ್ರ ಮೋದಿ ಅವರಿಗೆ ಈ ಭೂತಾನ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದಂತಹ Order of the Druk Gyalpo ಪ್ರಶಸ್ತಿಯನ್ನ ಕೊಟ್ಟಿರ್ತಾರೆ. ಈ ಪ್ರಶಸ್ತಿಯನ್ನ ಪಡೆದುಕೊಂಡಂತಹ ಮೊದಲ ವಿದೇಶಿ ಗಣ್ಯ ವ್ಯಕ್ತಿ ನರೇಂದ್ರ ಮೋದಿ ಅವರು ಆಗ್ತಾರೆ. ನಿಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳೋದು ಏನು ಅಂತಂದ್ರೆ, Order of the Druk Gyalpo ಯಾವ ದೇಶದ ನಾಗರಿಕ ಪ್ರಶಸ್ತಿ, ಒನ್ ಪಾಯಿಂಟ್ ಅನ್ನ ಕೇಳ್ತಾರೆ. ಎರಡನೇ ಪಾಯಿಂಟ್, ಯಾರಿಗೆ ಇತ್ತೀಚೆಗೆ ಇದನ್ನ ಕೊಟ್ಟಿದ್ದಾರೆ. ಎರಡೂ ಪಾಯಿಂಟ್ಗಳನ್ನ ತಾವು ನೆನಪಿನಲ್ಲಿ ಇಟ್ಕೋಬೇಕು. ಮತ್ತು ಭಾರತ ಹಾಗೂ ಭೂತಾನ್ ನಡುವೆ ಇತ್ತೀಚೆಗೆ ಕೆಲವೊಂದು ಒಪ್ಪಂದಗಳಾಗತ್ತೆ. ಯಾವ ಯಾವ ಕ್ಷೇತ್ರದಲ್ಲಿ ಒಪ್ಪಂದ ಆಗಿದೆ ಅಂದ್ರೆ ಇಂಧನ ಕ್ಷೇತ್ರ, ವ್ಯಾಪಾರ, ಡಿಜಿಟಲ್ ಸಂಪರ್ಕ, ಬಾಹ್ಯಾಕಾಶ, ಕೃಷಿ ವಲಯ, ಈ ಒಂದು ಕ್ಷೇತ್ರದಲ್ಲಿ ಭಾರತ ಮತ್ತು ಭೂತಾನ್ ನಡುವೆ ಒಪ್ಪಂದ ಆಗುತ್ತೆ. ಮತ್ತು ಭಾರತ ಹಾಗೂ ಭೂತಾನ್ ನಡುವೆ ರೈಲು ಸಂಪರ್ಕವನ್ನ ಕಲ್ಪಿಸುವಂತಹ ಯೋಜನೆಗೆ ಕೂಡ ಒಂದು ಒಪ್ಪಂದವನ್ನ, ಮೆಮೊರೆಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅನ್ನ ಕೂಡ ಅಂತಿಮಗೊಳಿಸಲಾಗಿರುತ್ತೆ. ಭೂತಾನ್ನ ಪ್ರಧಾನಿ ಯಾರು? ಆ ಪಾಯಿಂಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಭೂತಾನ್ನ ಪ್ರಧಾನಿ ಯಾರು ಅಂದ್ರೆ ಶೆರಿಂಗ್ ಟೋಬ್ಗೆ. ಶೆರಿಂಗ್ ಟೋಬ್ಗೆ ಭೂತಾನ್ನ ಪ್ರಧಾನಿ ಆಗ್ತಾರೆ. ಜಾಗತಿಕ ನಕ್ಷೆಯನ್ನ ನಾವು ನೋಡಿದಾಗ ಭೂತಾನ್ ಈ ಭಾಗದಲ್ಲಿ ಬರುತ್ತೆ, ಭೂತಾನ್ ಇಲ್ಲಿ ಬರುತ್ತೆ, ಭಾರತ ಈ ಭಾಗದಲ್ಲಿ ಇದೆ.
ಭೂತಾನ್ ಭಾರತದ ನಾಲ್ಕು ರಾಜ್ಯಗಳ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಜಿಯೋಗ್ರಾಫಿಕಲ್ ಆಗಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಎಕ್ಸಾಮ್ ನಲ್ಲಿ ಕೇಳ್ತಾರೆ ಯಾವ ರಾಜ್ಯಗಳ ಜೊತೆ ಭೂತಾನ್ ಗಡಿಯನ್ನ ಹಂಚಿಕೊಳ್ಳುತ್ತೆ. ಭಾರತದ ನಾಲ್ಕು ರಾಜ್ಯಗಳ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಒಂದು ಅಸ್ಸಾಂ, ಎರಡನೇದಾಗಿ ಅರುಣಾಚಲ ಪ್ರದೇಶ, ಮೂರನೇದಾಗಿ ಸಿಕ್ಕಿಂ, ನಾಲ್ಕನೇದಾಗಿ ಪಶ್ಚಿಮ ಬಂಗಾಳ. ಈ ನಾಲ್ಕು ರಾಜ್ಯಗಳ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಯಾವ ರಾಜ್ಯದ ಜೊತೆ ಅತಿ ಹೆಚ್ಚು ಗಡಿಯನ್ನ ಹಂಚಿಕೊಳ್ಳುತ್ತೆ? ಆ ಪಾಯಿಂಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಸ್ಸಾಂ ಜೊತೆ ಅತಿ ಹೆಚ್ಚು ಗಡಿಯನ್ನ ಹಂಚಿಕೊಳ್ಳುತ್ತೆ. ಸುಮಾರು ಎರಡ್ನೂರ ಅರವತ್ತೇಳು ಕಿಲೋಮೀಟರ್ಗಳಷ್ಟು ಅಸ್ಸಾಂ ಜೊತೆ ಒಂದು ಭೂತಾನ್ ಗಡಿಯನ್ನ ಹಂಚಿಕೊಳ್ಳುತ್ತೆ. ಅತಿ ಕಡಿಮೆ ಗಡಿ ಹಂಚಿಕೊಳ್ಳೋದು ಸಿಕ್ಕಿಂ ಜೊತೆಗೆ. ಸಿಕ್ಕಿಂ ಜೊತೆಗೆ ಮೂವತ್ತೆರಡು ಕಿಲೋಮೀಟರ್ಗಳಷ್ಟು ಗಡಿಯನ್ನ ಹಂಚಿಕೊಳ್ಳುತ್ತೆ. ಮತ್ತು ಭಾರತ ಹಾಗೂ ಭೂತಾನ್ ನಡುವೆ ಒಟ್ಟು ಗಡಿಯ ಉದ್ದ ಎಷ್ಟು ಅಂತಂದ್ರೆ ಆರ್ನೂರ ತೊಂಬತ್ತೊಂಬತ್ತು ಕಿಲೋಮೀಟರ್ಗಳಷ್ಟು ಗಡಿ ರೇಖೆಯ ಉದ್ದ ಇದೆ. ಈ ಗಡಿ ರೇಖೆಯನ್ನ ಹದಿನೆಂಟುನೂರ ಅರವತ್ತೈದರಲ್ಲಿ ಸ್ಥಾಪನೆ ಮಾಡ್ತಾರೆ. ಒಂದು ಇಂಪಾರ್ಟೆಂಟ್ ಆಗಿ ಇಯರ್ ಇಂಪಾರ್ಟೆಂಟ್ ಆಗುತ್ತೆ, ಸಿಂಚುಲಾ ಒಪ್ಪಂದ ಅಂತ ಮಾಡ್ಕೋತಾರೆ. ಅವಾಗ ಹದಿನೆಂಟುನೂರ ಅರವತ್ತೈದರಲ್ಲಿ ಸಿಂಚುಲಾ ಒಪ್ಪಂದದ ಮೇರೆಗೆ ಈ ಒಂದು ಗಡಿಯನ್ನ ಸಾವಿರದ ಎಂಟುನೂರ ಅರವತ್ತೈದರಲ್ಲಿ ಸ್ಥಾಪನೆ ಮಾಡ್ತಾರೆ. ಇನ್ನು ಭೂತಾನ್ನ ರಾಜಧಾನಿ ಯಾವುದು ಅಂದ್ರೆ ಥಿಂಪು. ಭೂತಾನ್ನ ರಾಜಧಾನಿ ಥಿಂಪು. ಭೂತಾನ್ನ ಅಧಿಕೃತ ಭಾಷೆ ಯಾವುದು ಅಂದ್ರೆ ಜೋಗ್ಖಾ. ಜೋಗ್ಖಾ ಅನ್ನೋದು ಭೂತಾನ್ನ ಅಧಿಕೃತ ಭಾಷೆ ಆಗುತ್ತೆ. ಮುಂದಿನ ಪ್ರಶ್ನೆ, ಪುಷ್ಪಕ್ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ ಪ್ರಶ್ನೆ. ಆಯ್ಕೆಗಳು: ಇದು ಒಂದು ರೋಬೋಟ್, ಇದೊಂದು ಮರುಬಳಕೆ ಉಡಾವಣಾ ವಾಹನ, ಸೆಮಿಕಂಡಕ್ಟರ್, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಪುಷ್ಪಕ್ ಎಂಬುದು ರೀಸೆಂಟ್ ಆಗಿ ಸುದ್ದಿಯಲ್ಲಿದೆ. ಇದೊಂದು ಮರುಬಳಕೆ ಉಡಾವಣಾ ವಾಹನ ಆಗುತ್ತೆ. ಈ ಪುಷ್ಪಕ್ ಅನ್ನ ರೀಸೆಂಟ್ ಆಗಿ ಪರೀಕ್ಷಾರ್ಥವಾಗಿ ಉಡಾವಣೆ ಮಾಡ್ತಾರೆ. ಇದೊಂದು ಮರುಬಳಕೆ ವಾಹನ. ಇದನ್ನ ಪರೀಕ್ಷಾರ್ಥವಾಗಿ ಹಾರಾಟ ಮತ್ತು ನೆಲೆಗೆ ಮರಳುವಂತಹ ಪ್ರಯೋಗವನ್ನ ರೀಸೆಂಟ್ ಆಗಿ ಮಾಡ್ತಾರೆ. ಮರುಬಳಕೆ ಉಡಾವಣಾ ವಾಹನ ಹಿಂಗಂದ್ರೆ ಏನು? ಫಾರ್ ಎಕ್ಸಾಂಪಲ್, ಇವಾಗ ಭಾರತದ ಬಾಹ್ಯಾಕಾಶ ಸಂಸ್ಥೆ ಇರ್ಬೋದು, ಇಸ್ರೋ ಅಥವಾ ನಾಸಾ, ಬೇರೆ ಯಾವುದೇ ಬಾಹ್ಯಾಕಾಶ ಸಂಸ್ಥೆಗಳಿರ್ಬೋದು. ನಾವೇನ್ ಮಾಡ್ತೀವಿ, ಸ್ಪೇಸ್ಗೆ ಉಡಾವಣೆಯನ್ನ ಮಾಡ್ತೀವಿ. ಯಾಕೆ ಉಡಾವಣೆ ಮಾಡ್ತೀವಿ? ನಮ್ಮ ಸ್ಯಾಟಲೈಟ್ಗಳನ್ನ, ಉಪಗ್ರಹಗಳನ್ನ ನಾವು ಬಾಹ್ಯಾಕಾಶಕ್ಕೆ ಕಳಿಸೋಕೆ ಒಂದು ರಾಕೆಟ್ಗಳನ್ನ ಬಳಸ್ತೀವಿ. ಒಂದು ರಾಕೆಟ್ ಅನ್ನ ಬಳಸ್ಕೊಂಡು ಒಂದು ಆ ಸ್ಯಾಟಲೈಟ್ ಅನ್ನ, ಒಂದು ಉಪಗ್ರಹವನ್ನ ನಾವು ಸ್ಪೇಸ್ಗೆ ಕಳಿಸ್ತೀವಿ. ಯಾವಾಗ ಆ ಸ್ಯಾಟಲೈಟ್ ಹೋಗಿ ನಭದಲ್ಲಿ ಅಂದ್ರೆ ಒಂದು ಕಕ್ಷೆಯಲ್ಲಿ ಹೋಗಿ ಒಂದು ಸೆಟ್ಲ್ ಆಗುತ್ತೆ, ಆವಾಗ ರಾಕೆಟ್ ಏನಾಗುತ್ತೆ, ಅಲ್ಲೇ ಉರಿದ್ಬಿಟ್ಟು ಅದು ನಾಶ ಆಗುತ್ತೆ. ಬಟ್ ಇವಾಗ ಇದರಿಂದ ಏನಾಗ್ತಾ ಇದೆ, ತುಂಬಾ ಖರ್ಚಾಗ್ತಾ ಇದೆ. ಯಾವಾಗ ರಾಕೆಟ್ ಅನ್ನ ರೀಯೂಸ್ ಮಾಡೋಕೆ ಬರ್ತಿಲ್ಲ, ಒಂದ್ಸಲ ಒಂದ್ಸಲ ಮಾತ್ರ ನಾವು ಯೂಸ್ ಮಾಡ್ಬೋದು. ಒಂದು ಸ್ಯಾಟಲೈಟ್ ಅನ್ನ ಲಾಂಚ್ ಮಾಡೋಕೆ ಒಂದ್ ರಾಕೆಟ್ ಅನ್ನ ಮಾತ್ರ ನಾವು ಯೂಸ್ ಮಾಡಕ್ ಸಾಧ್ಯ, ಮತ್ತೆ ಅದನ್ನ ರೀಯೂಸ್ ಮಾಡಕ್ಕಾಗಲ್ಲ.
ಸೊ ಹಾಗಾಗಿ ಈ ಒಂದು ಕಾಸ್ಟ್ ಆಫ್ ಪ್ರೊಡಕ್ಷನ್ ಏನ್ ಬರುತ್ತೆ, ಸೊ ಈ ಕಾಸ್ಟ್ ಅನ್ನ ಕಮ್ಮಿ ಮಾಡೋಕೆ, ಈ ಒಂದು ಉಡಾವಣಾ ವೆಚ್ಚವನ್ನ ಕೂಡ ಕಮ್ಮಿ ಮಾಡೋಕೆ, ಆ ಒಂದು ರಾಕೆಟ್ ಅನ್ನ ಮತ್ತೆ ಮರುಬಳಕೆ ಮಾಡೋಕೆ ಅವಕಾಶ ಮಾಡ್ಕೋಬೇಕು ಅಂತ ಹೇಳಿ ಈ ಮರುಬಳಕೆ ಉಡಾವಣಾ ವಾಹನವನ್ನ ದೇಶೀಯವಾಗಿ ಇಸ್ರೋ ಏನ್ ಮಾಡ್ತಾ ಇದೆ, ಅಭಿವೃದ್ಧಿ ಪಡಿಸ್ತಾ ಇದೆ. ಅದುವೇ ಪುಷ್ಪಕ್. ಅರ್ಥ ಮಾಡ್ಕೊಳ್ಳಿ. ಸೊ ಇಲ್ಲಿ ಉಡಾವಣಾ ವೆಚ್ಚ ಏನ್ ಬರುತ್ತೆ, ಒಂದು ಉಪಗ್ರಹವನ್ನ ಉಡಾವಣೆ ಮಾಡಿ ಆ ರಾಕೆಟ್ ಅನ್ನ ಏನ್ ಬಳಸ್ತೀವಿ ಉಡಾವಣಾ ವಾಹನವಾಗಿ, ಅದನ್ನ ರೀಯೂಸ್ ಮಾಡ್ಕೊಳ್ಳೋಕೆ, ಒಂದು ಪ್ರೊಡಕ್ಷನ್ ನ ಖರ್ಚನ್ನ ಕಮ್ಮಿ ಮಾಡ್ಕೊಳ್ಳೋಕೆ ಇದನ್ನ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಇಷ್ಟೇ, ಒಂದು ಕಾಸ್ಟ್ ಆಫ್ ಲಾಂಚ್ ಏನ್ ಬರುತ್ತೆ, ಲಾಂಚಿಂಗ್ the satellite, ಅದನ್ನ ಕಮ್ಮಿ ಮಾಡ್ಕೊಳ್ಳೋಕೆ ಮರುಬಳಕೆ ಉಡಾವಣಾ ವಾಹನ ಯಾವುದು, ಪುಷ್ಪಕ್, ಅದನ್ನ ಇವಾಗ ಪರೀಕ್ಷಾರ್ಥವಾಗಿ ಒಂದು ಟೆಸ್ಟ್ ಮಾಡ್ತಾ ಇದ್ದಾರೆ. ಇದು ಸಂಪೂರ್ಣವಾಗಿ ದೇಶೀಯ ತಂತ್ರಜ್ಞಾನ ಆಗಿರುತ್ತೆ. ಮತ್ತು ರೀಸೆಂಟ್ ಆಗಿ ಯೋಮಿತ್ರ ಅನ್ನುವಂತಹ ಕಾನ್ಸೆಪ್ಟ್ ಕೂಡ ಸುದ್ದಿಯಲ್ಲಿದೆ. ಏನಿದು ಯೋಮಿತ್ರ? ಇದು ಇಸ್ರೋದ ಒಂದು ಉಮೆನಾಯ್ಡ್ ರೋಬೋಟ್ ಆಗುತ್ತೆ. ಇಸ್ರೋ ಅಭಿವೃದ್ಧಿಪಡಿಸಿರುವಂತಹ ಒಂದು ಉಮೆನಾಯ್ಡ್ ರೋಬೋಟ್ ಆಗುತ್ತೆ. ಇದೊಂದು ಗಗನ್ಯಾನ್ ಮಿಷನ್ ನ ಭಾಗವಾಗಿ ಈ ಒಂದು ಯೋಮಿತ್ರವನ್ನ ಅಭಿವೃದ್ಧಿ ಪಡಿಸಿರ್ತಾರೆ. ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಐದು E X two nine six ಕ್ಷುದ್ರಗ್ರಹಕ್ಕೆ ಇತ್ತೀಚೆಗೆ ಈ ಕೆಳಗಿನ ಯಾರ ಹೆಸರನ್ನ ಇಡಲಾಗಿದೆ ಅಂತ ಪ್ರಶ್ನೆ. So two thousand five E X two nine six ಇದೊಂದು ಕ್ಷುದ್ರಗ್ರಹ ಆಗುತ್ತೆ. ಇದಕ್ಕೆ ರೀಸೆಂಟ್ ಆಗಿ ಒಬ್ಬರ ಹೆಸರನ್ನ ಇಟ್ಟಿದ್ದಾರೆ. ಯಾರ ಹೆಸರನ್ನ ಇಟ್ಟಿದ್ದಾರೆ? ಆಯ್ಕೆಗಳು ನರೇಂದ್ರ ಮೋದಿ ಅವರ ಅಥವಾ A P J Abdul Kalam ಅವರ ಹೆಸರು, ಜಯಂತ್ ಮೂರ್ತಿ, ವಿಕ್ರಮ್ ಸಾರಾಭಾಯಿ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಜಯಂತ್ ಮೂರ್ತಿ ಅವರ ಹೆಸರನ್ನ ಈ ಟೂ ತೌಸಂಡ್ ಫೈವ್ ಎರಡ್ ಸಾವಿರದ ಐದು E X two nine six ಅನ್ನುವಂತಹ ಕ್ಷುದ್ರಗ್ರಹಕ್ಕೆ ಇವರ ಹೆಸರನ್ನ ಇಟ್ಟಿರ್ತಾರೆ. ಅಂತಾರಾಷ್ಟ್ರೀಯ ಖಗೋಳ ಒಕ್ಕೂಟ ಈ ಒಂದು ಕ್ಷುದ್ರಗ್ರಹಕ್ಕೆ ಬೆಂಗಳೂರು ಮೂಲದ ಖಭೌತ ವಿಜ್ಞಾನಿ ಜಯಂತ್ ಮೂರ್ತಿ ಅವರ ಹೆಸರನ್ನ ಇಟ್ಟಿದೆ. ಈ ಪಾಯಿಂಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಜಯಂತ ಮೂರ್ತಿ ಅವರ ಹೆಸರನ್ನ ಇಟ್ಟಿದ್ದಾರೆ ಮತ್ತು ಆ ಕ್ಷುದ್ರಗ್ರಹದ ಒಂದು ಐಡೆಂಟಿಫೈ ಮಾಡಿರುವಂತಹ ಹೆಸರೇನು ಅಂತಂದ್ರೆ two thousand five E X two nine six. ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ ಕೂಡ ತಮಗೆ ಪ್ರಶ್ನೆಯನ್ನ ಕೇಳ್ತಾರೆ. ಇದೊಂದು ಕ್ಷುದ್ರಗ್ರಹ ಆಗತ್ತೆ. ಇನ್ನು International Astronomical Union, so I A U, International Astronomical Union, ಇದರ ಕೇಂದ್ರ ಕಚೇರಿ ಇರೋದು ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಇದರ ಕೇಂದ್ರ ಕಚೇರಿ ಇರುತ್ತೆ. So especially P C level exam ನಲ್ಲಿ, P S I level exam ನಲ್ಲಿ ಈ ಕೇಂದ್ರ ಕಚೇರಿಗಳನ್ನ ಕೇಳ್ತಾರೆ. ಅಂತಾರಾಷ್ಟ್ರೀಯ ಸಂಸ್ಥೆಗಳ ಕೇಂದ್ರ ಕಚೇರಿಗಳನ್ನ ಡೈರೆಕ್ಟ್ ಆಗಿ ಪ್ರಶ್ನೆಯಲ್ಲಿ ಕೇಳ್ತಾರೆ. ಸೊ ಅದೇ ರೀತಿ ಇಂಟರ್ನ್ಯಾಷನಲ್ ಆಸ್ಟ್ರೋನಾಮಿಕಲ್ ಯೂನಿಯನ್ ಇದರ ಕೇಂದ್ರ ಕಚೇರಿ ಇರೋದು ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಮುಂದಿನ ಪ್ರಶ್ನೆ, ವಿಶ್ವ ಪವನ ವಿಜ್ಞಾನ ಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು Paris, Geneva, Canada, Washington D C. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಸ್ವಿಟ್ಜರ್ಲೆಂಡ್ನ ಜಿನೇವಾದಲ್ಲಿ ವಿಶ್ವ ಪವನ ವಿಜ್ಞಾನ ಸಂಸ್ಥೆಯ ಕೇಂದ್ರ ಕಚೇರಿ ಇದೆ.
ಇತ್ತೀಚೆಗೆ ವಿಶ್ವ ಪವನ ವಿಜ್ಞಾನ ಸಂಸ್ಥೆ ಒಂದು ವರದಿಯನ್ನ ಬಿಡುಗಡೆ ಮಾಡುತ್ತೆ. ಆ ವರದಿಯ ಹೆಸರೇನು ಅಂತಂದ್ರೆ ಜಾಗತಿಕ ಹವಾಮಾನ ಸ್ಥಿತಿಗತಿ ವರದಿ. ಈ ವರದಿಯ ಹೆಸರು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಜಾಗತಿಕ ಹವಾಮಾನ ಸ್ಥಿತಿಗತಿ ವರದಿ. ಯಾರು ಬಿಡುಗಡೆ ಮಾಡ್ತಾರೆ ಇದನ್ನ? ಈ ಜಾಗತಿಕ ಹವಾಮಾನ ಸ್ಥಿತಿಗತಿ ವರದಿಯನ್ನ ವಿಶ್ವ ಪವನ ವಿಜ್ಞಾನ ಸಂಸ್ಥೆ ಬಿಡುಗಡೆ ಮಾಡುತ್ತೆ. ಈ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರನ ವರ್ಷ ಏನಿದೆ, ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ವರ್ಷ ಏನಿದೆ, ಇದು ಅತ್ಯಂತ ಒಂದು ಉಷ್ಣತೆ ದಾಖಲಾದ ವರ್ಷ ಅನ್ನುವಂತಹ ಒಂದು ಪ್ರಖ್ಯಾತಿಯನ್ನ ಪಡ್ಕೊಳ್ಳುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ವರ್ಷ ಅತ್ಯಧಿಕ ಭೂತಾಪಮಾನದ ವರ್ಷ, ಭೂತಾಪಮಾನ ದಾಖಲಾದ ವರ್ಷ ಅನ್ನುವಂತಹ ಪಾತ್ರಕ್ಕೆ ಪಾತ್ರವಾಗತ್ತೆ. ಇಲ್ಲಿ ಮುಖ್ಯವಾಗಿ ಎಷ್ಟು ಉಷ್ಣತೆ ದಾಖಲಾಗಿದೆ? ಜಾಗತಿಕವಾಗಿ ಸುಮಾರು ಒಂದು ಪಾಯಿಂಟ್ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ನಷ್ಟು ಈ ವರ್ಷ ಉಷ್ಣತೆ ದಾಖಲಾಗಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಇದು. ಎಷ್ಟು ದಾಖಲಾಗಿದೆ? One point four five degree Celsius. ಯಾವ ವರ್ಷ? ಎರಡ್ ಸಾವಿರದ ಇಪ್ಪತ್ತ್ ಮೂರು. ವರದಿ ಯಾವುದು? ಜಾಗತಿಕ ಹವಾಮಾನ ಸ್ಥಿತಿಗತಿ ವರದಿ. ಅತ್ಯಧಿಕ ಜಾಗತಿಕ ತಾಪಮಾನ ದಾಖಲಾದ ವರ್ಷ, ಜಾಗತಿಕ ಒಂದು ಭೂತಾಪದ ಏರಿಕೆಯ ಪ್ರಮಾಣ ದಾಖಲಾದ ವರ್ಷ ಅನ್ನುವಂತಹ ಖ್ಯಾತಿಯನ್ನ ಪಡ್ಕೊಳ್ಳುತ್ತೆ. ಮುಖ್ಯವಾಗಿ ಇಲ್ಲಿ ಕೇಂದ್ರ ಕಚೇರಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಜಿನೇವಾದಲ್ಲಿದೆ. ಹಾಗೆ ಇತ್ತೀಚೆಗೆ ಪ್ಯಾರಿಸ್ ಕೂಡ ಸುದ್ದಿಯಲ್ಲಿದೆ. ಯಾಕೆ ಪ್ಯಾರಿಸ್ ಸುದ್ದಿಯಲ್ಲಿದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಲಿಂಪಿಕ್ ಕ್ರೀಡಾಕೂಟ ಪ್ಯಾರಿಸ್ನಲ್ಲಿ ನಡೀತಾ ಇದೆ. ಈ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ರಷ್ಯಾ ಮತ್ತು ಬೆಲಾರಸ್ ದೇಶದ ಕ್ರೀಡಾಪಟುಗಳಿಗೆ ತಟಸ್ಥ ಕ್ರೀಡಾಪಟುಗಳಾಗಿ ಭಾಗವಹಿಸೋಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಯಾಕೆ ರಷ್ಯಾ ಮತ್ತು ಬೆಲಾರಸ್ನ ಒಂದು ಕ್ರೀಡಾಪಟುಗಳನ್ನ ಅಥವಾ ಈ ದೇಶವನ್ನ ನಿಷೇಧ ಮಾಡಿದೆ ಒಲಿಂಪಿಕ್ ಕ್ರೀಡಾಕೂಟಕ್ಕೆ ಅಂದ್ರೆ ಉಕ್ರೇನ್ ಮೇಲಿನ ಯುದ್ಧಕ್ಕೆ. ಈ ಉಕ್ರೇನ್ ಮೇಲಿನ ಯುದ್ಧದ ಕಾರಣದಿಂದ ರಷ್ಯಾ ಮತ್ತು ಬೆಲಾರಸ್ ದೇಶಗಳನ್ನ ಒಲಿಂಪಿಕ್ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ ಕ್ರೀಡಾಕೂಟದಿಂದ ಅವರನ್ನ ನಿಷೇಧ ಮಾಡ್ತಾರೆ. ಆದ್ರೆ ವೈಯಕ್ತಿಕ ವಿಭಾಗದಲ್ಲಿ ಈ ದೇಶದ ಕ್ರೀಡಾಪಟುಗಳು ಭಾಗವಹಿಸಬಹುದು. ಯಾವ ರೀತಿ ಅಂದ್ರೆ ತಟಸ್ಥ ಕ್ರೀಡಾಪಟುಗಳಾಗಿ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಬಹುದು. ಇನ್ನು ಎರಡ್ ಸಾವಿರದ ಇಪ್ಪತ್ತೆಂಟರ ಒಲಿಂಪಿಕ್ ಕ್ರೀಡಾಕೂಟ ಎಲ್ಲಿ ನಡೆಯುತ್ತೆ ಅಂದ್ರೆ ಲಾಸ್ ಏಂಜಲೀಸ್ ನಲ್ಲಿ ನಡೆಯುತ್ತೆ. ಎರಡ್ ಸಾವಿರದ ಮೂವತ್ತೆರಡರ ಒಲಿಂಪಿಕ್ ಕ್ರೀಡಾಕೂಟ ಎಲ್ಲಿ ನಡೆಯುತ್ತೆ ಅಂತಂದ್ರೆ ಬ್ರಿಸ್ಬೇನ್ ನಲ್ಲಿ ನಡೆಯುತ್ತೆ. ಈ ಎಲ್ಲಾ ಪಾಯಿಂಟ್ಗಳನ್ನ ತಾವು ನೆನಪಿನಲ್ಲಿ ಇಟ್ಕೋಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಕರ್ನಾಟಕ ಕ್ರಿಕೆಟ್ ತಂಡ ಮೊದಲ ರಣಜಿ ಟ್ರೋಫಿ ಜಯಿಸಿದ್ದು ಯಾವಾಗ ಅಂತ. ಆಯ್ಕೆಗಳು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಸಾವಿರದ ಒಂಬೈನೂರ ತೊಂಬತ್ತಾರು. ಸರಿಯಾದ ಉತ್ತರ ಆಯ್ಕೆ ಒಂದಾಗತ್ತೆ. ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರಲ್ಲಿ ಕರ್ನಾಟಕದ ಕ್ರಿಕೆಟ್ ತಂಡ ಮೊದಲ ಬಾರಿಗೆ ರಣಜಿ ಟ್ರೋಫಿಯನ್ನ ಜಯಿಸುತ್ತೆ. ಯಾರ ವಿರುದ್ಧ ಜಯಿಸಿತ್ ಜಯಿಸುತ್ತೆ ಅಂದ್ರೆ ರಾಜಸ್ಥಾನದ ವಿರುದ್ಧ ಈ ಪ್ರಶಸ್ತಿಯನ್ನ ಜಯಿಸುತ್ತೆ.
ಸೊ ಇದು ಪ್ರಥಮ ಒಂದು ಪ್ರಶಸ್ತಿ ಆಗುತ್ತೆ ರಣಜಿ ಟ್ರೋಫಿದು. ಇದಕ್ಕೆ ಇವಾಗ ಐವತ್ತರ ಸಂಭ್ರಮ ಇದೆ, ಐವತ್ತು ವರ್ಷ ಆಯಿತು ಇವಾಗ ಪ್ರಥಮ ಒಂದು ರಣಜಿ ಟ್ರೋಫಿಯನ್ನ ಕರ್ನಾಟಕ ಕ್ರಿಕೆಟ್ ತಂಡ ಗೆದ್ದು. ಯಾರು ನಾಯಕರಾಗಿದ್ರು ಆವಾಗ ಅಂದ್ರೆ ಎರಪಳ್ಳಿ ಪ್ರಸನ್ನ ಅವರು ಈ ಕ್ರಿಕೆಟ್ ತಂಡದ ನಾಯಕರಾಗಿದ್ರು. ಕರ್ನಾಟಕ ತಂಡದ ನಾಯಕ ಎರಪಳ್ಳಿ ಪ್ರಸನ್ನರವರು ಆಗಿದ್ರು. ಈ ರಣಜಿ ಟ್ರೋಫಿಯನ್ನ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಸ್ಥಾಪನೆ ಮಾಡ್ತಾರೆ. ಇದನ್ನ ನಡೆಸೋದು ಯಾರು ನಡೆಸ್ತಾರೆ? ಬಿ ಸಿ ಸಿ ಐ ನಡೆಸುತ್ತೆ. ಪ್ರತಿ ವರ್ಷ ಈ ಒಂದು ರಣಜಿ ಟ್ರೋಫಿಯನ್ನ ನಡೆಸುತ್ತೆ. ಸೊ ಟೋಟಲ್ ಆಗಿ ಮುಂಬೈ ಏನಿದೆ, ಅತಿ ಹೆಚ್ಚು ರಣಜಿ ಟ್ರೋಫಿಯನ್ನ ಗೆದ್ದಿರುವಂತಹ ತಂಡ ಯಾವುದು ಅಂದ್ರೆ ಮುಂಬೈ. ಸೊ ನಲವತ್ತೆರಡು ಬಾರಿ ಈ ಪ್ರಶಸ್ತಿಯನ್ನ ಜಯಿಸಿರುತ್ತೆ. ರೀಸೆಂಟ್ ಆಗಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲೂ ಕೂಡ ಮುಂಬೈ ತಂಡ ಈ ಪ್ರಶಸ್ತಿಯನ್ನ ಜಯಿಸಿದೆ. ಅತಿ ಹೆಚ್ಚು ಯಾರು ಗೆದ್ದಿದ್ದಾರೆ ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಮುಂಬೈ ಅತಿ ಹೆಚ್ಚು ಗೆಲ್ಲುತ್ತೆ, ನಲವತ್ತೆರಡು ಬಾರಿ ಈ ಪ್ರಶಸ್ತಿಯನ್ನ ಗೆದ್ದಿರುತ್ತೆ. ಇನ್ನು ಕರ್ನಾಟಕದ ಕ್ರಿಕೆಟ್ ತಂಡ ಎಂಟು ಬಾರಿ ಈ ಪ್ರಶಸ್ತಿಯನ್ನ ಜಯಿಸಿರುತ್ತೆ. ಸೊ ಟೋಟಲ್ ಆಗಿ ಏಟ್ ಟೈಮ್ಸ್ ಕರ್ನಾಟಕ ರಣಜಿ ಟ್ರೋಫಿಯ ಚಾಂಪಿಯನ್ ಅನ್ನ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಮದರಸಾ ಶಿಕ್ಷಣ ಕಾಯ್ದೆಯನ್ನ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ರದ್ದುಪಡಿಸಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಗುಜರಾತ್, ಕರ್ನಾಟಕ, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಉತ್ತರ ಪ್ರದೇಶದಲ್ಲಿ ಮದರಸಾ ಶಿಕ್ಷಣ ಮಂಡಳಿ ಕಾಯ್ದೆ ಎರಡ್ ಸಾವಿರದ ನಾಲ್ಕನ್ನ ರೀಸೆಂಟ್ ಆಗಿ ರದ್ದು ಮಾಡಿರ್ತಾರೆ. ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾವ ರಾಜ್ಯದಲ್ಲಿ ರದ್ದು ಮಾಡಿದ್ದಾರೆ ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಮದರಸಾ ಶಿಕ್ಷಣ ಮಂಡಳಿ ಕಾಯ್ದೆ ಟೂ ತೌಸಂಡ್ ಫೋರ್ ಅನ್ನ ಯು ಪಿಯಲ್ಲಿ, ಉತ್ತರ ಪ್ರದೇಶದಲ್ಲಿ ರದ್ದುಪಡಿಸಲಾಗಿರುತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ಜಾಯಿನ್ ಬಟನ್ ಇದೆ. ಏನಿದು ಜಾಯಿನ್ ಬಟನ್ ಅಡ್ವಾಂಟೇಜ್ ಅಂತಂದ್ರೆ, ನೀವು ಜಾಯಿನ್ ಆದ್ರಿ ಈ ಒಂದು ಜಾಯಿನ್ ಬಟನ್ ಮೂಲಕ ಅಂತಂದ್ರೆ ಇಲ್ಲಿ ಕೆ ಎಸ್ ಮುಖ್ಯ ಪರೀಕ್ಷೆಯ ಹಳೆಯ ಪ್ರಶ್ನೆ ಪತ್ರಿಕೆಗಳ ಚರ್ಚಾ ಮೇಳ ತಮಗೆ ಅವೈಲೇಬಲ್ ಇರುತ್ತೆ. ಈ ಒಂದು ಚರ್ಚಾ ಮೇಳಕ್ಕೆ ತಾವು ಜಾಯಿನ್ ಆದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಚರ್ಚಾ ಮೇಳ ಉಚಿತವಾಗಿ ತಮಗೆ ಲಭ್ಯವಿರುತ್ತೆ. ಸೊ ಫ್ರೀ ಆಫ್ ಕಾಸ್ಟ್ ಅಲ್ಲಿ ತಮಗೆ ಎರಡನ್ನ ಕೂಡ ತಗೊಳ್ಳುವಂತಹ ಅವಶ್ಯಕತೆ ಇಲ್ಲ. ಕೆ ಎಸ್ಗೆ ತಾವು ಜಾಯಿನ್ ಆದ್ರೆ ತಮಗೆ ಫ್ರೀ ಆಗಿ ಪ್ರಚಲಿತ ಘಟನೆಗಳ ಚರ್ಚಾ ಮೇಳ ಉಚಿತವಾಗಿ ಲಭ್ಯವಿರುತ್ತೆ. ಪ್ರತಿ ತಿಂಗಳು ಒಂದು ಕಂಪ್ಲೀಟ್ ಮಂತ್ ಕ್ಲಾಸ್ ಅವೈಲೇಬಲ್ ಇರುತ್ತೆ ಪ್ರಚಲಿತ ಘಟನೆಗಳ ಮೇಲೆ. ಇದೊಂದು ಆಡ್ಸ್ ಫ್ರೀ ಕ್ಲಾಸ್ ಇರುತ್ತೆ, ಯಾವುದೇ ರೀತಿ ತಮಗೆ ಡಿಸ್ಟರ್ಬೆನ್ಸ್ ಇರೋದಿಲ್ಲ, ಆಡ್ಸ್ ಇರೋದಿಲ್ಲ. ಸೊ ಆಡ್ಸ್ ಫ್ರೀ ಕ್ಲಾಸ್ ಇರುತ್ತೆ. ಅದೇ ರೀತಿ join to learn official app ಇದೆ. join to learn ಆ್ಯಪ್ನಲ್ಲಿ ಬೇರೆ ಬೇರೆ ಎಕ್ಸಾಮ್ಸ್ಗಳಿಗೆ ಕೋರ್ಸಸ್ಗಳು ನಡೀತಾ ಇದೆ. ಕೆ ಎಸ್ ಮೈನ್ಸ್ ಕೋರ್ಸ್ ನಡೀತಾ ಇದೆ, ಗ್ರಾಮ ಆಡಳಿತಾಧಿಕಾರಿಯ ಕೋರ್ಸ್ ಇರುತ್ತೆ, ಹಾಗೆ ಪಿ ಡಿ ಒ ಕೋರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ತಾವು ಯಾವ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ ಆ ಕೋರ್ಸನ್ನು ತಾವು ಜಾಯಿನ್ ಆಗ್ಬೋದು. ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ಮೂರು ಎರಡು ವರ್ಷದ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಕೇವಲ ಏಳ್ನೂರ ಐವತ್ತು ರೂಪಾಯಿಗಳಿಗೆ ತಮಗೆ ಅವೈಲೇಬಲ್ ಇರುತ್ತೆ. ತಮಗೇನಾದರೂ ಇಂಟ್ರೆಸ್ಟ್ ಇದ್ರೆ ಒಂದ್ಸಲ ಆ್ಯಪನ್ನು ಮತ್ತು ನಮ್ಮ ವೆಬ್ಸೈಟನ್ನು ಚೆಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.